ಯಾವನಾರ ಸಾಬೇಸರಿಗೆ ಮಾಡಿದ್ರಿ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣ ಹಾಕೋದು ಗ್ಯಾರಂಟಿ.
ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯನವರು ಇಂದು ಕೃಷ್ಣರಾಜಸಾಗರ ಅಣೆಕಟ್ಟು ಏನು ತುಂಬಿದೆ, ಅದಕ್ಕೆ ಬಾಗಿನ ಅರ್ಪಿಸುವುದಕ್ಕಾಗಿ ಮೈಸೂರಿಗೆ ಬಂದಿದ್ರು. ಈ ಸಂದರ್ಭದಲ್ಲಿ ಅವರನ್ನ ಭೇಟಿಯಾಗಿ ಎಸ್ ಡಿ ಪಿ I ಪಕ್ಷದ ವತಿಯಿಂದ ಮನವಿಯನ್ನು ಕೊಟ್ಟಿದ್ದೇನೆ. ನಾನು ಸೇರಿದಂತೆ ನಮ್ಮ ಪಕ್ಷದ ನಾಯಕರುಗಳು ಈ ಸಂದರ್ಭ ಉಪಸ್ಥಿತರಿದ್ದರು. ಅವರಿಗೆ ಮನವಿ ಏನು ಮಾಡ್ಕೊಂಡಿರೋದು ಅಂತಂದ್ರೆ, ಶ್ರೀರಂಗಪಟ್ಟಣದ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಮುಸ್ಲಿಂ ಸಮುದಾಯವನ್ನ ಅವಹೇಳನ ಮಾಡುವಂತ ರೀತಿಯಲ್ಲಿ ತುಂಬಿದ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲದೇನೆ ಸರ್ಕಾರಿ ಅಧಿಕಾರಿಗಳಿಗೆ ಪ್ರಾಣ ಬೆದರಿಕೆ ಕೂಡ ಒಡ್ಡಿದ್ದಾರೆ. ಈ ನಿಟ್ಟಿನಲ್ಲಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ಅವರನ್ನ ಕಾಂಗ್ರೆಸ್ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟನೆ ಮಾಡಬೇಕು. ಹಾಗೆ ಅವರ ಶಾಸಕ ಸ್ಥಾನ ಮತ್ತೆ ಆ, ಏನು ಅವರು ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ಚೆಸ್ಕಾಂ ಏನಿದೆ ಅದರ ಅಧ್ಯಕ್ಷ ಸ್ಥಾನದಿಂದನೂ ಕೂಡ ಅವರನ್ನ ವಜಾ ಮಾಡಬೇಕು ಅಂತ ಮನವಿ ಮಾಡ್ಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಕೊಟ್ಟಿರೋದಲ್ದೇನೆ ಅವರು ಏನಾದರೂ ಕ್ರಮ ತೆಗೆದುಕೊಳ್ಳಿಲ್ಲ ಅಂತಂದ್ರೆ ನಾವು ರಾಜ್ಯಪಾಲರಿಗೂ ಮನವಿ ನೀಡಬೇಕಾಗ್ತದೆ ಹಾಗೂ ವಿಧಾನಸಭಾ ಅಧ್ಯಕ್ಷರಿಗೂ ಕೂಡ ಈ ಬಗ್ಗೆ ನಾವು ದೂರನ್ನ ಕೊಡಬೇಕಾಗ್ತದೆ. ಮತ್ತು ಏನು ಈ ಬಗ್ಗೆ ಕ್ರಮ ಆಗ್ಲಿಲ್ಲ ಅಂತಂದ್ರೆ ನ್ಯಾಯಾಲಯಕ್ಕೂ ಕೂಡ ನಾವು ಖಾಸಗಿ ದೂರು ಸಲ್ಲಿಸಬೇಕಾಗ್ತದೆ. ನ್ಯಾಯಾಲಯಕ್ಕೆ ಖಾಸಗಿ ದೂರು ಸಲ್ಲಿಸುವ ಸಂಬಂಧದಲ್ಲಿ ಏನಾಗಿದೆ ಅಂತಂದ್ರೆ, ನಾವು ಈ ಬಗ್ಗೆ ನಮ್ಮ ಮಂಡ್ಯ ಜಿಲ್ಲಾ ನಾಯಕರುಗಳ ನಿಯೋಗ ಆ ಸಂಬಂಧಪಟ್ಟ ಅರಕೆರೆ ಪೊಲೀಸ್ ಸ್ಟೇಷನ್ಗೆ ದೂರು ಕೊಡ್ಲಿಕ್ಕೆ ಹೋದಾಗ ಶಾಸಕರ ವಿರುದ್ಧ ಅಲ್ಲಿ ದೂರು ತೆಗೆದುಕೊಳ್ಳೋದನ್ನ ನಿರಾಕರಿಸಿದ್ದಾರೆ. ಮತ್ತು ಆ, ನೀವು ಯಾರು ನನ್ನ ವಿರುದ್ಧ ಯಾರಿಗೆ ಬೇಕಾದ್ರೂ ಕಂಪ್ಲೇಂಟ್ ಮಾಡ್ಕೊಳ್ಳಿ ಅಂತ ಉದ್ದಟತನದ ಹೇಳಿಕೆಯನ್ನ ಆ, ಅರಕೆರೆ ಸಬ್ ಇನ್ಸ್ಪೆಕ್ಟರ್ ಅವರು ನೀಡಿದ್ದಾರೆ. ಈ ಬಗ್ಗೆ ಕೂಡ ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇವೆ. ಹಾಗೇನೆ ಆ ಅವರ ವಿರುದ್ಧನೂ ಕ್ರಮ ತೆಗೆದುಕೊಳ್ಬೇಕು. ದೂರು ದಾಖಲಿಸಿಕೊಂಡು ಸಂವಿಧಾನ ವಿರೋಧಿ ಮತ್ತೆ ಶಾಸಕ ಸ್ಥಾನಕ್ಕೆ ಮತ್ತೆ ಮುಸ್ಲಿಂ ಸಮುದಾಯಕ್ಕೆ ಗೌರವಕ್ಕೆ ಚ್ಯುತಿ ಬರುವಂತ ಮತ್ತೆ ಅಧಿಕಾರಿಗಳಿಗೆ ಪ್ರಾಣ ಬೆದರಿಕೆ ಒಡ್ಡುವಂತ ಹೇಳಿಕೆಯನ್ನು ನೀಡಿದ್ದಾರೆ. ಅದರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜೊತೆಗೆ ಪಕ್ಷದಿಂದ ಉಚ್ಚಾಟನೆ, ಅವರ ಚೆಸ್ಕಾಂ ಅಧ್ಯಕ್ಷ ಸ್ಥಾನದಿಂದ ಉಚ್ಚಾಟನೆ ಮಾಡಬೇಕು ಅಂತ ಕೇಳ್ಕೊಂಡಿದ್ದೇವೆ. ಈ ನಮ್ಮ ಬೇಡಿಕೆ ಈಡೇರಲಿಲ್ಲ ಅಂತಂದ್ರೆ ನಮ್ಮ ಹೋರಾಟ ಏನು ಹೀಗೆ ಮುಂದುವರಿಯುತ್ತೆ. ಆ ಮತ್ತೆ ಇದಲ್ದೇನೆ ರಾಜ್ಯದ ಜನಪ್ರತಿನಿಧಿಗಳು ಏನು ತಳ ವರ್ಗಗಳಿವೆ, ತಳ ಸಮುದಾಯಗಳಿವೆ, ಅದರಲ್ಲೂ ವಿಶೇಷವಾಗಿ ಮುಸ್ಲಿಂ ಸಮುದಾಯ ಏನಿದೆ ಅದನ್ನ ತುಚ್ಛವಾಗಿ ಕಾಣುವಂಥದ್ದು, ಅದಕ್ಕೆ ಅವಹೇಳನಕಾರಿಯಾಗಿ ಹೇಳಿಕೆ ಕೊಡುವಂಥದ್ದು ನಿರಂತರವಾಗಿ ಕಂಡು ಬರ್ತಾ ಇದೆ. ಇದಕ್ಕೆಲ್ಲವನ್ನು ನಿಯಂತ್ರಣ ಹೇರಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಧನ್ಯವಾದಗಳು.